ಜಾಮೀನು ಅವ್ರಿಗೆ ಸಿಕ್ಕಬೇಕಾಗಿತ್ತು ಇಷ್ಟೊತ್ತಿಗೆ. ಆದರೆ ಕೆಲವು ರಾಜಕಾರಣಿಗಳಿಂದ ಅವನಿಗೆ ಸಿಗಲಿಲ್ಲ. ಆದರೆ ಅವನು ಆ ಕೆಲಸ ಮಾಡ್ಕೋಬಾರ್ದೇ ಇತ್ತು. ಏನು ಹೇಳಿ, ಈಗ ಮಾಡ್ಕೊಂಡನಲ್ಲ ಅವನಿಗೆ ಅದಲ್ಲ. ಈಗ ಎಷ್ಟೋ ಜನಕ್ಕೆ ಇಂಡಸ್ಟ್ರಿಗೆ ಪಾಪ ಎಷ್ಟೋ ಲಾಸು, ಎಷ್ಟೋ ಲಕ್ಷಾಂತರ ಜನಗಳು ಅವ್ರ ಹತ್ರ ಅವನ ಕೈಗೆ ಅನ್ನ ತಿಂತಿದ್ರು ಪಾಪ, ಅವ್ರಿಗೂ ಇಲ್ಲ. ಆಮೇಲೆ ಪ್ರೊಡ್ಯೂಸರ್ಗಳು ಪಾಪ ಎಷ್ಟೋ ಅವ್ರಿಗೂ ಲಾಸು, ಲಕ್ಷಾಂತಕ್ಕೂ ಈಗ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಅವನ ಮೇಲೆ ಇನ್ವೆಸ್ಟ್ ಮಾಡಿ ಎಲ್ಲ ಮಾಡಿದ್ದಾರೆ, ಅದು ಲಾಸ್ ಅಲ್ವಾ, ಫುಲ್ ಲಾಸು. ಆಮೇಲೆ ಈ ಅವನ ಪ್ಲ್ಯಾನ್ಸ್ಗಳಿಗೂ ಎಷ್ಟೋ ಜನ ಪಾಪ ಅಯ್ಯೋ ಅಂತ ಅನ್ಕೋತಾರೆ. ಅವನಿಗೆ ಅಲ್ಲಿ ಬೇಲ್ ಸಿಕ್ಬೇಕಾಯ್ತು, ಆದರೂ ಸಿಕ್ಕಲಿಲ್ಲ. ಮುಂದೆ ಯಾರು ಸಿಕ್ಕಬೇಕಲ್ಲವ, ಸಿಕ್ಕಿದ್ರೆ ಭಾರಿ ಒಳ್ಳೆಯದು. ಮತ್ತು ಇನ್ನೊಂದೇನು ಅಂದರೆ, ಈ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಅವ್ನು ಮಾಡ್ಕೊಬಾರ್ದಾಯ್ತು. ಒಳ್ಳೆ ವ್ಯಕ್ತಿ ಅಂದರೆ ಯಾರಿಗೇನು ಮಾಡಿದಾನೋ ನಮಗೆ ಗೊತ್ತಿಲ್ಲ, ನಮಗೇನು ಮಾಡಲಿಲ್ಲ, ನಾವೇನು ಹೋಗೋದು ಇಲ್ಲ. ಆದರೆ ಅವನಿಗೆ ಬೇಲ್ ಸಿಕ್ಬೇಕು, ಅವನು ಹೊರಗಡೆ ಬರಬೇಕು. ಹೊರಗಡೆ ಬಂದರೆ ಒಂದು ಫಿಲಮ್ಗಳು ತೆಗೆದ್ರೆ ನಾವು ನೋಡ್ಬೋದು, ಮತ್ತು ಅವನ ಫ್ಯಾನ್ಸ್ಗಳು ನೋಡ್ಬೋದು, ಮತ್ತು ಇಂಡಸ್ಟ್ರಿಗೆಲ್ಲ ಭಾರಿ ಒಳ್ಳೆಯದು ಅಲ್ವಾ, ಭಾರಿ ಒಳ್ಳೆಯದು. ಬರಬೇಕು ಅವನು ಈಚೆಗೆ. ಅಂದರೆ ಕೆಲವುದು ಏನು ಅಂದರೆ, ಆ ಯಮ್ಮನಿಂದ ಮಾಡ್ಕೊಬಾರ್ದಾಯ್ತು.
ಯಾರ
ಯಾರೋ ಒಬ್ಬ, ಅವಳ ಹೆಸರೇನಪ್ಪ ಇವಳು, ಪವಿತ್ರ ಗೌಡ, ಯಾರೋ ಒಬ್ಳು ಇಂಚರು, ಪವಿತ್ರ ಗೌಡ ಇಂಚರ್, ಯಾರೋ ಇಂಚರ್ ಹೋಗಿ ಇವನು ಈ ಥರ ಮಾಡ್ಕೊಬಾರ್ದಾಯ್ತು. ಯಾವನೋ ತಾಳಿ ಕಟ್ಟೋದಕ್ಕೆ ಇವನು ಹೋಗ್ಬಿಟ್ಟು ಅದು ಮಾಡ್ಕೊಂಡು ಆ ಕೆಲಸ ಮಾಡ್ಕೊಬಾರ್ದಾಯ್ತು, ತಪ್ಪಲ್ವಾ? ಈಗ ಕಟ್ಕೊಂಡು ಹೆಂಡ್ತಿ ಇಲ್ವಾ, ಕಟ್ಕೊಂಡು ಹೆಂಡ್ತಿ ಇಲ್ವಾ, ಇದಾರಲ್ವಾ, ಆ ಹೆಂಡ್ತಿ ಆರಾಮ ನೋಡ್ಕೊಂಡಿರ್ಬೋದಲ್ಲ. ಈಗ ಇನ್ನೂ ಈಗ ಅವಳಿಂದ ಜೈಲ್ಗೆ ಹೋಗೋ, ಈಗ ಯಮ್ಮ ಎಷ್ಟು ಕಷ್ಟಪಡ್ತಾ ಇದ್ದಾಳೆ ಅಲ್ಲರ, ಬೇಜಾನ್ ಕಷ್ಟಪಡ್ತಾ ಇದ್ದಾಳೆ. ದೇವ್ರಂತೆ, ಆ ದಿಂಡ್ರಂತೆ, ಆ ದೇವರು ಈ ದೇವರು ಎಲ್ಲ ದೇವ್ರನ್ನೂ ಇದು ಮಾಡ್ತಾ ಇದ್ದಾರೆ. ಆದರೆ ಯಾವ ದೇವರು ಯಮ್ಮನಿಗೆ ಇನ್ನೂ ಫಲ ಕೊಡಲಿಲ್ಲ, ಯಾವಾಗ ಕೊಡ್ತದೋ ಗೊತ್ತಿಲ್ಲ, ಕೊಟ್ಟರೆ ಒಳ್ಳೆಯದು. ಈಗ ಮೈಸೂರಿಗೆ ಇದು ಮಾಡ್ತಾರೆ, ಏನೋ ಮೈಸೂರು ಶಿಫ್ಟ್ ಮಾಡ್ತೇವೆ ಅಂತ ಹೇಳ್ತಾರೆ, ಅದು ಅಪೋಲೋಗೆ, ಮೈಸೂರು ಅಪೋಲೋಗೆ.
ಹಾ, ಮೈಸೂರು. ಹೌದು
ಅವನ ಆರೋಗ್ಯ ದೇವರು ಆಯುಷ ಆರೋಗ್ಯ ಕೊಟ್ಟು ಒಳ್ಳೇದಾಗಿ ಬರಲಿ ಈಚೆಗೆ. ಪುನಃ ಜೈಲ್ಗೆ ಹೋದರೆ ಅವನಿಗೆ ಬೇಲ್ ಸಿಕ್ಕಲಿ, ಈಚೆಗೆ ಹೊರಗಡೆ ಬರಲಿ, ನಾಲ್ಕು ಜನಕ್ಕೆ ಅನ್ನ ಸಿಕ್ಕಲಿ.
ಸರ್, ನಿಮ್ಗೆ ಎಷ್ಟು ಖುಷಿ ಇದೆ ಇವತ್ತು ಅವ್ರು
ನಮ್ಮ ಇಲ್ಲ, ನಮ್ಮ ಖುಷಿ ಇದೆ, ಬರ್ಬೇಕು ಅವ್ನು ಈಚೆಗೆ. ಅಂದರೆ ತಪ್ಪು ಅವ್ನು ಮಾಡಿರೋದು, ಸುಮ್ಮನೆ ಹೇಳ್ದಲ್ಲ. ಅವ್ನು ಮಾಡಿದನ ಬುಟ್ಟಿನ ಅಂದ್ರೆ ದೇವ್ರಿಗೊಬ್ಬ ನಾವೇನು ಕಣ್ಣಿಂದ ನೋಡಲಿಲ್ಲ ಅಲ್ವಾ, ಮಾಡಿದನ ಬುಟ್ಟಿನ ದೇವ್ರಿಗೊಬ್ಬನ ಗೊತ್ತು. ಆದರೆ ಅವನು ಹೊರಗಡೆ ಬರ್ಬೇಕಲ್ಲ.
ಬರೀ 6 ವಾರಗಳು ಅಂತ ಹೇಳ್ತಿದ್ದಾರೆ. 6 ವಾರ ಮಾತ್ರ ಬೇಲ್ ಸಿಕ್ಕಿದೆ, ಮಧ್ಯಂತರ ಬೇಲು ಅವರ ಟ್ರೀಟ್ಮೆಂಟ್ಗೆ ಅಂತ ಹೇಳಿ ಬೇಲ್ ಸಿಕ್ಕಿದೆ.
ಇಲ್ಲ, ಅವನು ಟ್ರೀಟ್ಮೆಂಟ್ಗೆ ಒಂದು 6 ವಾರ ಬೇಲ್ ಸಿಕ್ಕಿದ್ರು ಸದ್ಯ ಅಷ್ಟರಲ್ಲಿ ಸಿಕ್ಕಿದ್ರು ಸಿಕ್ಬೋದು, ಹೇಳೋಕ್ಕಾಗಲ್ಲ ಅಲ್ಲರ.
ಸಿಕ್ಬೋದಾ ಬೇಲು ಅಂತ ಹೆಂಗೆ ಹೇಳ್ತೀರಾ ನೀವು ಅಂತ?
ಸಿಕ್ಬೋದು ಅಂತ ಅನಿಸ್ತದ, ಸಿಕ್ಕುತ್ತೆ ಬೇಲ್ ಸಿಕ್ಕುತ್ತೆ. ಯಾಕೆಂದರೆ ಈಗ ಇಷ್ಟೇ ದಿನ ಇದನ್ನಲ್ಲ ಅವನ ಕೈ, ಈಗ ಎಷ್ಟೋ ಜನ ಅವನು ಅನ್ನ ತಿಂತಾರೆ. ಈಗ ಒಂದು ಫಿಲಮ್ ತೆಗೆದ್ರೆ ಎಷ್ಟು ಜನ ಅನ್ನ ತಿಂತಾರೆ ಅವ್ನ ಕೈ ಕೆಳಗೆ, ಎಷ್ಟು ಜನ ಪ್ರೊಡ್ಯೂಸರ್ಗಳು ದುಡ್ಡು ಹಾಕಿದ್ದಾರೆ ಏನಮ್ಮ, ಎಷ್ಟು ಜನ ಪ್ರೊಡ್ಯೂಸರ್ ದುಡ್ಡು ಹಾಕಿದ್ದಾರೆ, ಅನ್ನ ತಿಂತಾರೆ. ಈಗ ನಾವೆಲ್ಲ ಫಿಲಮ್ ಮಾಡ್ತೀವಿ, ಎಷ್ಟು ಲಾಸು, ಥಿಯೇಟ್ರುಗಳು ಲಾಸು, ಫಿಲಮ್ಮು ಪ್ರೊಡ್ಯೂಸರ್ ದುಡ್ಡು ಹಾಕಿರೋ ಲಾಸು, ಆಮೇಲೆ ಈಗ ಅಲ್ಲಿ ಕೆಲಸ ಮಾಡೋದು ಅವರೆಲ್ಲ ಲಾಸು, ಪ್ರತಿಯೊಂದು ಲಾಸ್ ಅಲ್ವಾ. ಅವನು ಹೊರಗಡೆ ಬರಬೇಕು, ಏನು ಆಗೋದು ಆಗೋಗಿದೆ, ಮಾಡಿದನೋ ಬಿಟ್ಟಿದನೋ ಗೊತ್ತಿಲ್ಲ, ಆಗೋದು ಆಗೋಗಿದೆ. ಆ ಹೈಕೋರ್ಟ್ ಜಡ್ಜ್ ಆಗಲಿ ಲಾಯರ್ ಆಗಲಿ ಅವನ ಬೇಲ್ ಮೇಲೆ ಈಚೆ ತರಬೇಕು, ತಂದರೆ ಒಳ್ಳೆಯದು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.